ಸ್ವಲ್ಪ ಅದು ಕಾದ ಮೇಲೆ ನಾನು ಇಲ್ಲಿ ಅದೇ ಲೆಗ್ಗನ್ನೆಲ್ಲ ಕ್ಲೀನಾಗೆ ಕಟ್ ಮಾಡಿ ಸೆಂಟ್ರಿಗೆಲ್ಲ ಕಟ್ ಮಾಡಿ ಇಟ್ಕೊಂಡಿರಬೇಕು ಅದನ್ನು ತೊಳೆದು. ಈಗ ನಾನು ಇದಕ್ಕೆ ಸ್ಪೈಸಸ್ ಎಲ್ಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಮರಾಠಿ ಮೊಗ್ಗು, ಚಕ್ಕೆ, ಲವಂಗ, ಸೋಂಪು, ಸ್ವಲ್ಪ ಜೀರಿಗೆ, ಒಂದೆರಡು ಕೆಂಪು ಮೆಣಸಿನ್ಕಾಯಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಒಂದೆರಡು ಈರುಳ್ಳಿ ಎಲ್ಲನೂ ಉದ್ದಕ್ಕೆ ಹಚ್ಕೊಂಡು ನಾನು ಇಲ್ಲಿ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಒಂದೆರಡು ನಿಮಿಷ ಬಾಡ್ತಿದ್ದಾಗೇ, ತುಂಬ ಈರುಳ್ಳಿ ಬೇಯೋ ತನಕ ಕಾಯಬೇಕಾಗಿಲ್ಲ, ನೀವು ಸ್ವಲ್ಪ ಬಾಡ್ತಿದ್ದಾಗೇ ಲೆಗ್ ಪೀಸ್ಗಳನ್ನ ಇಟ್ಕೋಬೋದು. ಇದಂತೂ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಅದು ಸಂಡೇ ಸ್ಪೆಷಲ್ ಅಂತೇಳಿ ಮಾಡಿಕೊಟ್ಬಿಟ್ರಂತೂ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಾನು ಇದ್ರ ಜೊತೆಗೆ ಸ್ವಲ್ಪ ಚಿಕನ್ ಪೀಸು, ಗುಂಟ್ಕಾಯಿ ಲೇ ಅಂಥದ್ದೆಲ್ಲ ನಾನು ಕೂಡ ಹಾಕ್ಕೊಂಡಿದ್ದೀನಿ. ಏಕೆಂದರೆ ಎಲ್ಲರೂ ನಮ್ಮನೇಲಿ ಒಂದು ಎಂಟು ಜನ ಇದ್ದೀವಿ, ಅಷ್ಟು ಜನಕ್ಕೂ ಒಂದೊಂದು ಪೀಸ್ ಅಂತಾದರೂ ಎಕ್ಸ್ಟ್ರಾ ಒಂದು ಪೀಸ್ ಇರಲಿ ಅಂತೇಳಿ ಒಂದೆರಡು ಪೀಸ್ ಅದಕ್ಕೆ ಕೂಡ ಹಾಕ್ಕೊಂಡಿದ್ದೀನಿ ಅಷ್ಟೇ. ಚಿಕನ್ ತಂದಿದ್ವಲ್ಲ, ಸುಮ್ಮನೆ ಅದರಲ್ಲಿ ಒಂದೆರಡು ಪೀಸು ಸಣ್ಣ ಪೀಸು ಕೂಡ ಹಾಕಿದ್ದೆ. ಈಗ ಇದಕ್ಕೆ ಫಸ್ಟು ನಾವು ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಅರಶಿನ, ರುಚಿಗೆ ಬೇಕಾಗಿರುವಷ್ಟು ಉಪ್ಪು ಇಷ್ಟು ಹಾಕಿ ಸ್ವಲ್ಪ ತಿರುಗಿಸ್ಕೋಬೇಕು. ತಿರುಗಿಸಿ ಲಿಡ್ ಕ್ಲೋಸ್ ಮಾಡ್ತಾ ಇರಬೇಕು. ಒಂದು ಎರಡೆರಡು ನಿಮಿಷ ಬಿಟ್ಟು ನಾವು ತಿರುಗಿಸ್ಕೊಳ್ಬೇಕು. ಒಂದು ಐದು ನಿಮಿಷ ಆದಮೇಲೆ ಒಂದು ಎರಡು ಟೊಮೊಟೊನ ಸಣ್ಣ ಕೆಚ್ಚಿರುವಂಥ ಟೊಮೊಟೊ ಹಾಕ್ಕೊಳ್ಳೋದು. ಇದಕ್ಕೆ ನಾನು ಒಂದು ಸ್ಪೂನು ಜೀರಿಗೆ ಪುಡಿ, ಒಂದು ಸ್ಪೂನು ಪೆಪ್ಪರ್ ಪೌಡ್ರು, ಹಾಗೆ ಧನಿಯಾ ಪೌಡ್ರು ಒಂದು ಸ್ಪೂನಷ್ಟು, ಚಿಲ್ಲಿ ಪೌಡರ್ ಒಂದು ಸ್ಪೂನು. ಖಾರ ನಿಮಗೆ ಹೇಗೆ ಬೇಕೋ ಹಾಗೆ ನೋಡಿ ಹಾಕ್ಕೋಬೋದು. ನಾನಿಲ್ಲಿ ಬೇರೆ ಪೆಪ್ಪರ್ ಪೌಡ್ರ್ ಹಾಕಿರೋದ್ರಿಂದ ಚಿಲ್ಲಿ ಪೌಡ್ರನ್ನ ಸ್ವಲ್ಪ ಕಡಿಮೆನೇ ಯೂಸ್ ಮಾಡಿದ್ದೀನಿ. ಎರಡೂ ಖಾರ ನಿಮಗೆ ಮ್ಯಾನೇಜ್ ಆಗುತ್ತೆ, ಚೆನ್ನಾಗಿ ಬರುತ್ತೆ. ಇನ್ನು ಬೇಕು ಅಂದರೆ ಇನ್ನೊಂದು ಅರ್ಧ ಸ್ಪೂನ್ ಚಿಲ್ಲಿ ಪೌಡ್ರ್ ಹಾಕ್ಕೋಬೋದು. ಒಂದು ಸಣ್ಣ ಕಪ್ಪಷ್ಟು ಮೊಸರು ಕೂಡ ಹಾಕ್ಕೊಂಡಿದ್ದೀನಿ. ಇದಿಷ್ಟು ನಾನು ಸ್ವಲ್ಪ ಒಂದು ಹತ್ತು ನಿಮಿಷ ಬೇಯೋದಕ್ಕೆ ಬಿಡಬೇಕು, ಸ್ವಲ್ಪ ತಿರುಗಿಸ್ತಾ ಇರಬೇಕು. ಇಲ್ಲೇನಾಗುತ್ತೆ ಅಂದರೆ ನಾವು ಜೋರಾಗೆ ತಿರುಗಿಸಿ ಹೇಗೋ ಅಂತ ತಿರುಗಿಸೋದಾದರೆ ಲೆಗ್ಗಲ್ಲಿರುವಂಥ ಪೀಸಸ್ಸು ಬಿಟ್ಕೊಂಡ್ಬಿಡತ್ತೆ. ಏಕೆಂದರೆ ಮೆತ್ತಗೆ ಬೇಯ್ತಾ ಬೇಯ್ತಾ ಮೃದು ಬಂದಿರುತ್ತಲ್ವ, ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ನಾವೇನು ಮಾಡಬೇಕು, ಸ್ವಲ್ಪ ನಿಧಾನವಾಗಿ ಅದು ಒಂದೊಂದೇ ಪೀಸನ್ನ ತೆಗೆದು ಮಗ್ಚಬೇಕು. ನೋಡಿ, ಸೈಡಲ್ಲೆಲ್ಲ ಎಷ್ಟು ನೀಟಾಗಿ ಎಣ್ಣೆ ಬಿಟ್ಕೊಂಡಿದೆ ಅಂದರೆ ಚಿಕನ್ ಪೀಸೆಲ್ಲ ಚೆನ್ನಾಗಿ ಬೆಂದಿದೆ. ಒಂದು ಹತ್ತರಿಂದ ಹದಿನೈದು ನಿಮಿಷ ನಿಮಗೆ ಬೇಕಾಗುತ್ತೆ ಇದು. ನೀರು ಬೇರೆ ಎಕ್ಸ್ಟ್ರಾ ಹಾಕಬೇಕಾಗಿಲ್ಲ, ಚಿಕನಲ್ಲೇ ನೀರು ಬಿಟ್ಕೊಂಡಿರುತ್ತೆ. ಮತ್ತು ನಿಮಗೆ ಉಪ್ಪು ಹಾಕ್ಕೊಳ್ಳೋದ್ರಿಂದ ಅದರಲ್ಲಿ ಕೂಡ ನೀರಿರುತ್ತೆ. ಅದೇ ನಿಮಗೆ ಮೊಸರು ಹಾಕೊಳ್ಳೋದ್ರಿಂದ ಅಷ್ಟೇ ನೀರು ಸಾಕಾಗುತ್ತೆ. ಅಕಸ್ಮಾತ್ ಸಾಕಾಗಿಲ್ಲ ಅಂದರೆ ಒಂದು ಕಾಲು ಗ್ಲಾಸ್ ನೀರು ಹಾಕ್ಕೊಳ್ಳಿ, ತಟ್ಟೆ ಮುಚ್ಚಿ ಬೇಯಿಸ್ತಾ.
ಇದಕ್ಕೆ ಹಾಗೆಯೇ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಂಡು ಹಾಕ್ಕೋಬೇಕು. ಇಲ್ಲಿ ವಿಡಿಯೋ ಸ್ಕಿಪ್ ಆಗಿದೆ, ಹಾಕ್ಕೊಳ್ಳಿ. ಲಾಸ್ಟಲ್ಲಿ ನಾನು ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಚಿಕನ್ ಮಸಾಲ ಪುಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಚಿಕನ್ ರೆಡಿ ಆಯಿತು. ಎಷ್ಟು ಚೆನ್ನಾಗಿದೆ ಅಂದರೆ ಒಂದ್ಸಲಿ ಮಾಡಿ, ಒಳ್ಳೆ ಟೇಸ್ಟು, ಸೂಪರ್.